ಯಾವಾಗರೇ ಸೇಮ್ ಅದ ಚಿತ್ರಾನ್ನ, ಮೊಸರನ್ನ, ಪುಳಿಯೋಗರೆ, ಅನ್ನ ಸಾರು, ರಸಮ್ ಹಿಂಗೆಲ್ಲ ತಿಂದು ಬ್ಯಾಸರಾಗಿದ್ರೆ ಒಂದ್ಸಲ ಈ ಕ್ಯಾಬೇಜ್ ರೈಸ್ನ ಮಾಡಿ ನೋಡ್ರಿ. ಫಟಾಫಟ್ ಅಂತೇಳಿ ಒಂದು ಹತ್ತು ನಿಮಿಷನಾಗ ರೆಡಿ ಆಗೋದು ಅಷ್ಟೇ ಅಲ್ದ ಭಾಳ ಅಂದ್ರೆ ಭಾಳ ರುಚಿನೂ ಆಗ್ತೈತಿ. ಆಮೇಲೆ ಈ ಕ್ಯಾಬೇಜ್ ರೈಸ್ನಾಗ ಎರಡು ಥರ ಅದಾವೆ ನೋಡ್ರಿ. ಒಂದು South Indian style cabbage rice, ಮತ್ತೊಂದು ಚೈನೀಸ್ ಸ್ಟೈಲ್ ಫ್ರೈಡ್ ರೈಸ್. ಇವತ್ತು ನಾನು South Indian style recipe share ಮಾಡಕತ್ತೇನೆ ರೀ. ಈ ಎರಡು ರೈಸ್ನಾಗ ಏನು ವ್ಯತ್ಯಾಸ ಐತೆ ಅಂತೇಳಿ ಅಡ್ಗೆ ಮಾಡ್ಕೋ ಅಂತ ನಡ್ಬರ್ಕ್ ನಾನು ಎಕ್ಸ್ಪ್ಲೈನ್ ಮಾಡ್ಕೋ ಅಂತ ಹೋಗ್ತೀನಿ. ಸೊ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡಲಾರ್ದ ಪೂರ್ತಿ ನೋಡಿದ್ರೆ ಚಲೋ ಅಂತ ನನ್ನ ಅಭಿಪ್ರಾಯ. ಮೊದಲ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ. ಎಣ್ಣೆ ಚಲೋ ತಂಗೆ ಬಿಸಿ ಆದಮೇಲೆ ಒನ್ ಟೀ ಸ್ಪೂನ್ ಸಾಸಿವೆ, ಒನ್ ಟೀ ಸ್ಪೂನ್ ಜೀರಿಗೆ, ಒನ್ ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಸ್ವಲ್ಪ ಕೆಂಪಾಗೋತನ ಚಲೋ ತಂಗೆ ಫ್ರೈ ಮಾಡ್ತೇನೆ. ಆಮೇಲೆ ಸ್ವಲ್ಪ ಕರಿಬೇವು ಮತ್ತು ಒಂದೆರಡರಿಂದ ಮೂರು ಕಟ್ ಮಾಡಿದ ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಹೊತ್ತನ ಇವನು ಹುರಿತೀನಿ. ಉದ್ದಕ್ಕೆ ಕಟ್ ಮಾಡಿದ ಎರಡು ಉಳ್ಳಾಗಡ್ಡೆ ಹಾಕಿ ಹೈ ಫ್ಲೇಮ್ನಾಗ ಉಳ್ಳಾಗಡ್ಡಿನ ಸ್ವಲ್ಪ ಹೊತ್ತನ ಚಲೋ ತಂಗೆ ಹುರಿತೀನಿ. ಈಗ ಉಳ್ಳಾಗಡ್ಡಿ ಹುರ್ಕೋಂತ ಕ್ಯಾಬೇಜ್ ಫ್ರೈಡ್ ರೈಸ್ ಹೆಂಗೆ ಮಾಡ್ತಾರಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ಕೇಳಿಸ್ಕೊಂತ ಹೋಗ್ರಿ. ಎಣ್ಣೆ ಹಾಕಿದ್ಮೇಲೆ ಫ್ರೈಡ್ ರೈಸ್ ಮಾಡಕ್ಕೆ ನೀವು ಅದ್ರಾಗ ಸಾಸಿವೆ ಜೀರಿಗೆ ಹಾಕಬಾರ್ದು. ಅದ್ರ ಬದಲಿ ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಮತ್ತು ಸಣ್ಣಗೆ ಕಟ್ ಮಾಡಿದ ಹಸಿ ಶುಂಠಿ ಮತ್ತು ನಡ್ಬರ್ಕ್ ಸ್ಲಿಟ್ ಮಾಡಿದ ಹಸಿ ಮೆಣಸಿನ್ಕಾಯಿನ ಹಾಕಬೇಕು. ಅವನ್ನ ಚಲೋ ತೆಂಗೆ ಹುರಿದ ಮೇಲೆ ಉದ್ದಕ್ಕೆ ಕಟ್ ಮಾಡಿದ ಉಳ್ಳಾಗಡ್ಡಿ, ಉದ್ದಕ್ಕೆ ಕಟ್ ಮಾಡಿದ ಕ್ಯಾಪ್ಸಿಕಮ್ಮು ಮತ್ತು ನಿಮ್ಗೆ ಯಾವ್ದಾರ ತರಕಾರಿ ಬೇಕಪ್ಪ ಅಂದ್ರೆ ತರಕಾರಿ ಹಾಕ್ಕೋಬೋದು. ಆಮೇಲೆ ಉದ್ದಕ್ಕೆ ಕಟ್ ಮಾಡಿದ ಕ್ಯಾಬೇಜ್ ಹಾಕಿ ಚಲೋ ತೆಂಗೆ ಎಣ್ಣೆಗ ಹೈ ಫ್ಲೇಮ್ನಾಗ ಹುರಿಬೇಕು. ಈಗ ಉಳ್ಳಾಗಡ್ಡಿ ಚಲೋ ತೆಂಗೆ ಹುರಿದಾವ್ರಿ. ನೆಕ್ಸ್ಟ್ ನಾ ಇದ್ರಾಗ ತೊಳೆದು ಉದ್ದಕ್ಕೆ ಸಣ್ಣಂಗೆ ಕಟ್ ಮಾಡಿದ ಕ್ಯಾಬೇಜ್ ಹಾಕಾಕತ್ತೀನಿ. ಒಂದು ಅರ್ಧ ಕ್ಯಾಬೇಜ್ ತೊಗೊಂಡಿದ್ದೆ. ಆದಷ್ಟು ಕ್ಯಾಬೇಜ್ ಸ್ವಲ್ಪ ಜಾಸ್ತಿನ ಹಾಕ್ರಿ, ಅಂದ್ರೆ ರೈಸ್ ಭಾಳ ಚಲೋ ಆಗ್ತೈತಿ. ಈಗ ಇದನ್ನು ಹೈ ಫ್ಲೇಮ್ನಾಗ ಸ್ವಲ್ಪ ಹೊತ್ತನ ಚಲೋ ತೆಂಗೆ ಹುರಿತೀನಿ. ಕ್ಯಾಬೇಜ್ ಸ್ವಲ್ಪ ಮೆತ್ತಗಾಗಬೇಕು. ಈ ಕಡೆ ಫ್ರೈಡ್ ರೈಸ್ನಾಗ ನೀವು ಕ್ಯಾಬೇಜು ಮತ್ತು ಎಲ್ಲ ತರಕಾರಿ ಹಾಕಿ ಹುರಿದ ಮ್ಯಾಲೆ ಅದ್ರಾಗ ಉದುರಂಗೆ ಮಾಡಿದ ವೈಟ್ ರೈಸ್ ಹಾಕ್ರಿ. ಅದ್ರ ಮೇಲೆ ಪೆಪ್ಪರ್ ಪೌಡ್ರ್ ಅಂದ್ರೆ ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸೋಯಾ ಸಾಸ್ ಹಾಕ್ರಿ. ಲಾಸ್ಟಿಗೆ ಸಣ್ಣಂಗೆ ಕಟ್ ಮಾಡಿದ್ದು ಸ್ಪ್ರಿಂಗ್ ಆನಿಯನ್ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಿದ್ರೆ ಕ್ಯಾಬೇಜ್ ಫ್ರೈಡ್ ರೈಸ್ ರೆಡಿ. ಕ್ಯಾಬೇಜ್ನ ಹೈ ಫ್ಲೇಮ್ನಾಗ ಸ್ವಲ್ಪ ಹೊತ್ತನ ಚಲೋ ತೆಂಗೆ ಹುರಿದ ಮ್ಯಾಲೆ ಈಗ ಉರಿನ ಸಣ್ಣ ಮಾಡಿ ಅದ್ರ ಮೇಲೆ ಮುಚ್ಚಿ ಸ್ವಲ್ಪ ಹೊತ್ತನ ಕ್ಯಾಬೇಜ್ನ ಚಲೋ ತೆಂಗೆ ಬೇಯ್ಸಾಕತ್ತೀನಿ ರೀ. ಈ ಕಡೆ ಮಾತಿನ ಗದ್ದಲ್ದಾಗ ನಾ ಇದ್ರಾಗ ಸ್ವಲ್ಪ ಬೆಳ್ಳುಳ್ಳಿ ಹಾಕಬೇಕಾಗಿತ್ತು. ಒಗ್ಗರಣೆ ಒಳಗೆ ಬೆಳ್ಳುಳ್ಳಿ ಹಾಕೋದು ಮರ್ತಿದ್ದೆ. ಅದಕ್ಕೆ ಸೈಡಿಗೆ ಒಂದು ಸಣ್ಣ ಒಗ್ಗರಣೆ ಸೌಟ್ ತೊಗೊಂಡು ಅದ್ರಾಗ ಎಣ್ಣೆ ಹಾಕಿ ಸಣ್ಣಂಗೆ ಕಟ್ ಮಾಡಿದ್ದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಕತ್ತೀನಿ ರೀ. ಬೆಳ್ಳುಳ್ಳಿನ ಚಲೋ ತಂಗೆ ಕೆಂಪಾಗೋದನ್ನು ಫ್ರೈ ಮಾಡಿ ಗ್ಯಾಸ್ ಆಫ್ ಮಾಡಿದ್ದೆ ರೀ. ಈಗ ಇದನ್ನು ಹುರಿದಿದ್ದು ಕ್ಯಾಬೇಜ್ ಇತ್ತಲ್ರಿ, ಅದ್ರಾಗ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ.
ನೆಕ್ಸ್ಟ್ ಇದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ಒನ್ ಟೀ ಸ್ಪೂನಷ್ಟು ಖಾರ ಪುಡಿ, ಒನ್ ಟೀ ಸ್ಪೂನಷ್ಟು ಧನಿಯಾ ಪುಡಿ ಅಂದ್ರೆ ಹವೀಸ್ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿ, ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡಬೇಕು. ಈ ಎಲ್ಲ ಸಾಮಗ್ರಿನ ನೀವು ನಿಮ್ಮ ಇಷ್ಟದ ಪ್ರಕಾರ ಹೆಚ್ಚು ಕಡಿಮೆ ಹಾಕೋಬೋದು. ಇದನ್ನು ಸಣ್ಣ ಉರಿಯೊಳಗೆ ಸ್ವಲ್ಪ ತನ ಹುರಿದ ಮ್ಯಾಲೆ ಈಗ ಇದ್ರಾಗ ವೈಟ್ ರೈಸ್ ಹಾಕಕತ್ತೀನಿ ರೀ. ಒನ್ ಟೀ ಸ್ಪೂನಷ್ಟು ಸಕ್ಕರೆ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ತೀನಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ ಮೇಲೆ ರುಚಿ ನೋಡ್ರಿ, ಖಾರ ಉಪ್ಪು ಎಲ್ಲ ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಸರಿ ಮಾಡ್ಕೊಂಡ್ರೆ ಆಯಿತು. ಗ್ಯಾಸ್ ಆಫ್ ಮಾಡೋಕ್ಕಿಂತ ಮೊದಲು ಸಣ್ಣಗೆ ಕಟ್ ಮಾಡಿದ ಭಾಳಷ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಚಲೋ ತೆಂಗೆ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿರಿ. ಈಗ ಮಸ್ತ್ ಬಿಸಿ ಬಿಸಿ cabbage rice ರೆಡಿ. ಲಂಚ್ ಬಾಕ್ಸಿಗೆ, ಪಿಕ್ನಿಕ್ಕಿಗೆ, ಇಲ್ಲ ಅಂತಂದ್ರೆ ಟ್ರಾವೆಲ್ ಮಾಡೋ ಮುಂದೆ ಮುಂಜಾನೆ ನಾಷ್ಟಾಕ್ಕೆ ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಕ್ಯಾಬೇಜ್ ರೈಸ್ ಮತ್ತು ಕ್ಯಾಬೇಜ್ ಫ್ರೈಡ್ ರೈಸ್ ಒಳಗೆ ನಿಮ್ಗೆ ಯಾವುದು ಲೈಕ್ ಆಗುತ್ತಪ್ಪ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪರೇ ಯೂಸ್ಫುಲ್ ಆತಪ್ಪ ಅಂತ ಅನ್ಸಿದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ನೆನಪಾರಕ್ಕೆ ಹೋಗಬ್ಯಾಡ್ರಿ. Thank you.